ಬಗ್ಗೆ ಕಳೆ ಬೆಳೆ ಬಗ್ಗೆ ನಮ್ಗೆ ಏನಾದ್ರು ಕೇಳ್ತಾರೆ ಅಂದ್ರೆ ನಾವು ಹೇಳ್ಬೇಕು, ನಮ್ಗೆ ಯಾರು ಕೇಳಿಲ್ಲ.
ಸಾಹೇಬ, ಹಿಂಗಾರಿ ಬೆಳಿಬೇಕು.
ಹ? ಅಲ್ಲ, ಹಾ, ಹೇಳಿ ಸರ್.
2 ತಾಸು ಕರೆಂಟ್ 2 ತಾಸು ಕರೆಂಟ್ ಕೊಡ್ತಾನ, ಪಟಕನ ಕಳಿತಾನ. ಆ ಲೋನ್ ಮುಟ್ಟಾಗ ಎಲ್ಲ ಕರೆಂಟ್ ಹೋಗ್ಬಿಡುತ್ತೆ. ಇವಕ್ಕೇನು ಔಷಧ ಕೊಡ್ಬೇಕ? ಹಿಂಗಾರಿ ಬೆಳಿಬೇಕಂತೈತಿ, ನೀರಿನ ಅಂಶ ಹೆಚ್ಚಿಗೆ ಬೇಕು.
ಸರ್, ಈಗ
ಗೊಂಜಾಳಕ್ಕೆ ಹೆಚ್ಚಿನ ನೀರಿದ್ರ ಬೆಳಿತೈತಿ, ಹೋಗ್ತಾನೆ.
ಇಲ್ಲ.
ಆ ಕರೆಂಟ್ ಇರಲ್ಲ, ಚಾನಲ್ ಅದಾವ ಕರೆಂಟ್ ಬರಕ.
ಯಜಮಾನ್ರೆ, ಯಜಮಾನ್ರ ಕೇಳಿ ಇದು.
ಏನಿಲ್ಲ.
ಇಲ್ಲ, ನಾನು ಒಂದು ತಾಸು ಮಾತಾಡ್ತೇನೆ. ಮಾತಾಡಿದಿಂದ ತಾವು ನಮಗಂಕ ಅದಕ್ಕೆ ನಿಮಗೆ ಹೇಳಿದ್ದಕ್ಕೆ ಆನ್ಸರ್ ಅಂಕ ನಮಗಂಕ ಬರಕ್ ಬರುದಿಲ್ಲ.
ಮತ್ತೆ ಹೆಂಗದ?
ಹಾ.
ಹಿಂಗಾರಿ ಬೆಳೆ, ಮುಂಗಾರಿ ಬೆಳೆ ಐತಿ.
ನಾವು ಹೇಳಿ ಅದಕ್ಕೆ ನಾನು ಒಂದು ತಾಸು ಮಾತಾಡ್ತೀನಿ, ಆಮೇಲೆ ಪ್ರಶ್ನೆ ಕೇಳಿ. ಇಷ್ಟೊಂದು ನಾನು 11 ರೈತರದ್ದು ಎಲ್ಲ ಯಾರು ರೈತರು ಮಾತಾಡುವಾಗ ಸುಮ್ಮನೆ ಕೇಳಿದೀವಿ, ನಾವು ಕೇಳಿದ್ವಿ. ಅವನ್ನೆಲ್ಲ ರೈತರು 11 ರೈತರು ಏನೇನು ಹೇಳಿದಾರೆ ಅವನ್ನೆಲ್ಲಾನು ಬರ್ಕೊಂಡೀನಿ. ನಾವು ಇಲ್ಲಿ ಬಂದಿದ್ದು ತಮ್ಮಿಂದ ಗೊಂಜಾಳ ಬೆಳೆಯಾಕತ್ತಿರಲ್ಲ, ಅಲ್ಲಿ ಸಮಸ್ಯೆ ಇರ್ತಾವು. ನಾವು ನೋಡೋದು ಬೇರೆ ಆಕತಿ ಗೊಂಜಾಳ, ನೀವು ಅದನ್ನ ನೋಡೋದು ಬೇರೆ ಆಕತಿ. ಅದು ಕರೆಕ್ಟ್. ಈಗ ನಾವು ಬೆಳೆ ಅಂತ ಅಷ್ಟೇ ಹೇಳೋರು, ಸಮಸ್ಯೆ ನಮಗೆ ಗೊತ್ತಿರೋದು ಇದೈತಲ್ಲ. ಇಂಥ ಸಮಸ್ಯೆ ನಮಗ ಬಹಳ ರೈತರು ಹೇಳಿದಾರೆ. ಇವು ಅವನ್ನೆಲ್ಲಾನು ಬೇಕಾದ್ರೆ ಓದಂತಂದ್ರೆ ಓದ್ತೀನಿ, ಓದಾಕ ಒಂದು ಅರ್ಧ ತಾಸು ಆಗ್ತದೆ.
ಫ್ಯಾಕ್ಟ್ರಿಗಾದ್ರ 10-20 ತಾಸು ಕೊಡ್ತೀವಿ, ರೈತರಿಗೆ ಯಾಕೆ ಕೊಡೋದಿಲ್ಲ ನೀವು?
ಇದು ಸ್ವಲ್ಪ ಇದು ಇದು ಈ ಒಂದು ಇದು ಒಂದು ಮುಳಸಜ್ಜಿ ಐತಲ್ಲ, ಇದು ವಾರ್ಷಿಕವಾದ ಒಂದು ಕಳೆ. ಇದು ಜೇಕು ಮತ್ತೆ ಕರ್ಕಿ ಹಂಗ ಬಹುವಾರ್ಷಿಕ ಅಲ್ಲ. ಇದು ಏನು ಹುಟ್ಟುದಾತಂತಂದ್ರು ಬೀಜದಿಂದನೇ ಹುಟ್ಟುದು. ಯಾಕೆ ಸರ್ ಹೇಳಿದ್ರಲ್ಲ, 2000ದಿಂದ 16,000 ಬೀಜ ಒಂದು ಗಿಡ ಉತ್ಪಾದನೆ ಮಾಡ್ತೈತಿ. ಅದಕ್ಕೆ ಮರಿ ಹುಡ್ತಾವ. ಚಲೋ ಮಣ್ಣು ಇತ್ತಂದ್ರೆ 100 ಮರಿ ತನಕ ಬರ್ತಾವ, ಒಂದು 100 ಮರಿನೂ ಬರ್ತಾವ. ಆ ಬೀಜ ಸರ್ಗಳೆಲ್ಲ ಅವ್ರಿಗೂ ಅನುಭವ ಐತಿ, ನೋಡಿದಾರೆ. ಎಷ್ಟು ದೀಡ ತಿಂಗಳದಿಂದ ಬೀಜ ಚಾಲೂ ಮಾಡ್ತೈತಿ ಉದುರ್ಸಕ್ಕೆ, ದೀಡ್ ತಿಂಗಳಿಂದ ಸ್ಟಾರ್ಟ್ ಉದುರಿಸ್ತೈತಿ. ಏನಂದ್ರೆ ನಾವೆಲ್ಲ ರೈತರು ಲಕ್ಕಿ. ಏನಂತಂದ್ರೆ ಆ ಬಿದ್ದ ಬೀಜ ಎಲ್ಲ ಅವಾಗ ಹುಟ್ಟುದಿಲ್ಲ. ಒಂದು 3ರಿಂದ 4 ತಿಂಗಳು ಅವು ಡಾರ್ಮೆಂಟ್ ಆಗಿರ್ತಾವ, ಹುಟ್ಟುದಿಲ್ಲ. ಯಾಕಂದ್ರೆ ಮ್ಯಾಲ ಕವರ್ ಇರ್ತೈತಿ. ಅದಕ್ಕೆ ಅದೊಂದು ಚಲೋ, ಅದೇ ಬೆಳಿಗ್ಗೆ ಬರೋದಿಲ್ಲ. ಆದ್ರೆ ಏನು ಸಮಸ್ಯೆ ಮುಂದಿನ ಬೆಳಿಗ್ಗೆ ಬರ್ತದೆ. ಇವೆಲ್ಲ ಅದ್ರದ ಒಂದು ಮಾಹಿತಿ. ಹಾ. ಇನ್ನೊಂದು ಇಲ್ಲಿ ಅದಲ್ಲ, ಈ ಒಂದು ಸ್ಟೇಜಲ್ಲಿ ನಾವು ಕಳೆ ಕಂಟ್ರೋಲ್ ಮಾಡ್ತೀವಿ. ಒಂದು ಎಲಿ ಭಾಳ ಅಂತಂದ್ರೆ ಒಂದು ದೊಡ್ಡ ಎಲಿ. ಇವೆರಡು ಈ ಲಾಸ್ಟ್ ಸ್ಟೇಜ್ ಅದಾವಲ್ಲ ಅವಾಗ ಹಿಂಗೆ ಏನಾರ ಐತಂದ್ರೆ ಸಾಧ್ಯನೇ ಇಲ್ಲ. ಎಂಥ ಕಳೆನಾಶಕ ಹೊಡೆದ್ರು ಸಹಿತ ಅಲ್ಲೇ ಇಲ್ಲೊಂದು ಐತೆ ಸಾಯ್ತಾವ. ಇದು ಇಲ್ಲಿ ಐತಲ್ಲ, 70ರಿಂದ 75% ಕಳೆ. ಇದು ಎಲ್ಲ, ಇದು ಒಂದೇ ಕಳೆ ಅಲ್ಲ, ಮುಳುಸಜ್ಜಿ ಅಲ್ಲ, ಎಲ್ಲ ಕಳೆ. ಆದ್ರೆ ರೈತರು ಒಮ್ಮೆ ಯಾಕೆ ಮಾಡೋದಿಲ್ಲ ಅಂತಂದ್ರೆ ಹಲವಾರು ಕಾರಣ ಅದಾವ. ಕೆಲವರು, ಎಲ್ಲ ರೈತರು ಅಂತ ಹೇಳಂಗಿಲ್ಲ, ಒಮ್ಮೆ ಸಿಟ್ಟು ಬರ್ತೈತಿ. ಏನು ರೈತರು ಬಿಟ್ಟು ಕಾರ್ ಮನೆಗೆ ಹೋಗಿ ಯಾವಾಗ ಅಂತ ಯೂರಿಯಾ ಚೀಲ ತೊಗೊಂಡ್ ಬಂದು 30 ನಿಮಿಷಕ್ಕೆ ಗೊಬ್ಬರ ಹಾಕಕ್ಕೆ ಚಾಲೂ ಮಾಡ್ತಾರೆ. ಅವಾಗ ಇವೆಲ್ಲ ಮುಳ್ಳ ಬಂದಿರ್ತಾವೆ. ಅವಾಗ ಕಂಟ್ರೋಲ್ ಮಾಡೋ ಕೈಲೇನು ಕಳಕ್ಕಾಗೋದಿಲ್ಲ, ಯಾ ಕಳೆನಾಶಕಕ್ಕೂ ಹೋಗೋದು. ಒಂದು ತಿಂಗಳು ಏನಾರ ಗೊಂಜಾಳ ಬಿತ್ತಿ ನಾವು ಹೆಚ್ಚು ಕಡಿಮೆ ಹೊಲದಾಗೆ ಇರ್ಬೇಕಂತಂದ್ರೆ, ಆ ಲೆಕ್ಕಕ್ಕೆ ನಾವು ಏನಾರ ದುಡ್ದಿದ್ದೀವಿ ಅಂತಂದ್ರೆ, ನಾವು ಹೋಗ್ರಿ ಅಂತೇಳಿ ನಾವು ಹೇಳತ್ತೀವಿ, ನಿಮ್ಗೆ ಸಿಟ್ಟು ಬರ್ಬೋದು. ಒಂದು ತಿಂಗಳು ನಾವು ಪೂರ್ತಿ ಕಂಟ್ರೋಲ್ ತಗೊಂಡಿವಿ ಅಂತಂದ್ರೆ ಮುಂದೆ ಯಾವ ಕಳೆ ಬಂದರೂ ಸಹಿತ ಅದನ್ನು ಒತ್ತು ಒತ್ತಿ ಇದು ಗೊಂಜಾಳ ಬೆಳಿತೈತಿ. ಒಂದು ತಿಂಗಳ ದಯಮಾಡಿ ಯಾವ್ದಾರ ರೂಪದಲ್ಲಿ ಕಳೆನಾಶಕ ಹೇಳ್ತೇನೆ ನಾನು. ಅಲ್ಲಿ ಬೇಕಾದಷ್ಟು ಕಳೆನಾಶಕ ಈ ಸ್ಟೇಜಲ್ಲಿ ಕಂಟ್ರೋಲ್ ಮಾಡಿ. ಈ ಸ್ಟೇಜ್ ಬಿಟ್ಟು ಬೇರೆ ಸ್ಟೇಜಲ್ಲಿ ಕಂಟ್ರೋಲ್ ಆಗ್ತದೆ ಅಂತೇಳಿ ಭಾಳ ರೈತರು ಅಲ್ಲೊಂದು ಇಲ್ಲೊಂದು ಹೇಳ್ತಿರ್ತಾರೆ. ಆದ್ರೆ ಪರ್ಸೆಂಟೇಜ್ ಭಾಳ ಕಡಿಮೆ ಒಣಗ್ತೈತಿ, ಆದ್ರೆ ಪರ್ಸೆಂಟೇಜ್ ಭಾಳ ಕಡಿಮೆ ಇರ್ತೈತಿ. ಅದಕ್ಕೆ ಆ ಸ್ಟೇಜಲ್ಲಿ ಇದು ಯಾವಾಗ ಅಂತಂದ್ರೆ ಬಿತ್ತದಿಂದ 12ರಿಂದ, ಭಾಳ ಲೇಟ್ ಅಂತಂದ್ರೆ 2 ವಾರ, 12ರಿಂದ 15 ದಿವಸಕ್ಕೆ ನಾವು ಕಂಪಲ್ಸರಿ ಒಂದು ಎಡಿಕುಂಟಿ ಹೊಡಿಬೇಕು. ಎಡಿಕುಂಟಿ ಎತ್ತುಗಳಿಲ್ಲ ಅಂತೇಳಿ ಎಲ್ಲ ನಮಗೂ ಗೊತ್ತದ. ಆದ್ರೆ ಈಗ ರೈತರು, ನಾನು ನವಲಗುಂದಾಗ ಅದು ನೋಡಿದೆ, ರೈತರು ಟ್ರ್ಯಾಕ್ಟ್ರಿಗೆ, ಸಣ್ಣ ಟ್ರ್ಯಾಕ್ಟ್ರಿಗೆ ಇಲ್ಲ ದೊಡ್ಡ ಟ್ರ್ಯಾಕ್ಟ್ರಿಗೆ ಸಣ್ಣ ಗಾಲಿ ಹಾಕಿ 3ರಿಂದ 4, 5 ಒಂದೇ ಎಡಿಕುಂಟಿ ಏನು ಮಾಡ್ತಾರೆ.